Hello everyone, welcome back to my YouTube channel. ನಾವಿವತ್ತು ಫ್ಯಾಮಿಲಿ ಅವರೆಲ್ಲ ಜೊತೆಲಿ ಸೇರಿದ್ವಿ ಅಂತ ಹೇಳ್ಬಿಟ್ಟು ಒಂದು ಫನ್ ಗೇಮ್ ಆಡೋಣ ಅಂತ ಒಂದು ಗೇಮ್ ಆಡ್ತಾ ಇದ್ವಿ. ಆ ಗೇಮ್ ಏನಪ್ಪಾ ಅಂದ್ರೆ, ನಾವು ಮೂವಿ ನೇಮ್ನ ಹ್ಯಾಕ್ ಮಾಡಿ ತೋರಿಸ್ಬೇಕು. ನಮ್ಮ ಆಪೋಸಿಟ್ ಇದ್ದವರೆಲ್ಲ ಆ ಮೂವಿ ನೇಮ್ ಯಾವುದು ಅಂತ ಗೆಸ್ ಮಾಡಬೇಕು. ತುಂಬಾನೇ ಫನ್ನಿ ಆಗಿರುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಂಜಾಯ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೀವು ಈ ಥರ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಇನ್ನೂ ಫ್ಯಾಮಿಲಿ ವಿಡಿಯೋಸ್ನ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀನಿ. Thank you, keep watching. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮೂರ್ ಪದ, ಮೂರ್ ಪದ, ಮೂರ್ ಪದ.
Three three words three words. ಫಸ್ಟ್ನೇ ವರ್ಡು.
ಬಾಗ್ದಿರೋದು, ಬಟ್ಟೆ ಬಗೆಯೋದು, ಹ?
ಹೀರೋ ಯಾರು? ಹೀರೋ ಹೀರೋ ನೀವು ರೀಸೆಂಟಾ ಓಲ್ಡ್?
ಅಲ್ಲ, ಹಳೇದು, ಹ?
ಓಲ್ಡ್. ಹಳೇದು. ಹೊಟ್ಟೆ ಬಗೆಯೋದು, ಕೊಯ್ಯೋದು.
ಕುಯ್ಯೋದು, ಕರುಳು ತೆಗೆಯೋದು.
ಭಕ್ತ ಪ್ರಹ್ಲಾದ.
ಸರಿ, ಆಯ್ತು. ಏನು?
ಮೂರ್ ವರ್ಡ್ಸ್.
ತಡಿ ತಡಿ, ಅವನಿತ್ತು
ಆಪರೇಷನ್ ಡೈಮಂಡ್
ಆಪರೇಷನ್.
ಕತ್ಲಾಗಲ್ಲಮ್ಮ ನಾನು ತಂಡ ಇದ್ದೆ ನಂದೇ ಅರ್ಥವೇ.
ಓಲ್ಡ್.
ಹಳೇದು. ಹ್ಮ್.
ಗೊತ್ತಿರಲ್ಲ ಹೇಳು.
ಈ ಬಂಧನ.
बात तो सही है, <laughs> दौड़ना तो पड़ता है। उसके धंधे के बारे में क्या जानते हो?
ಎಷ್ಟು ಅಕ್ಷರ, ಎಷ್ಟು ಪದ? ಒಂದೇ ಪದ.
ಒಂದೇ ಪದ.
ಹ್ಮ್ ಸ್ಕ್ವೇರು.
ಕಂಡಿಡಿಯಮ್ಮ.
ವರ್ಷ.
ಓ ಅಲ್ಲ, ಅವನು ಬೇಷ ಹೊಡಿತಿರೋದು. ಜಮೀನು, ಹೊಲ, ಜಮೀನು, ಹೊಲ, ಜಮೀನು,
ಒನ್ ವರ್ಡ್. ಎಷ್ಟನೇ ಕ್ಲಾಸ್?
ಕೋಟಿಗೊಬ್ಬ.
ಜಮೀನ್ದಾರ.
ಜಮೀನ್ದಾರ.
ಬರೀ ಇಂಥದೆಯಾ?
ನೀ ತೋರ್ಸು, ನಾನು ಹೇಳ್ತೀನಿ ಬಾ.
ತಲೆ ಕೀ ಕೊಡದೆ.
ಅಕ್ಕ, ನಾನು ನೀವು ತೋರ್ಸ್ದಂಗೆ ತೋರ್ಸು, ಸುಮ್ನೆ ಇರಿ.
ಎಲ್ಲಿ ತೋರ್ಸಕ್ ಆಗಲ್ಲ.
ಹ್ಮ್.
ಇವನು ಹೀಗ ಹಿಂಗಂತ ನೀನು ನೀನು ಹಿಂಗಾಗ್ಲೇ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಅದೇ ತರ ಅನ್ಸಿದ್ಯಾ ಹಿಂಗಂತ ಇವನೇನೋ ಉಡುಪೆ ಚಂಬ.
ಅದೇ.
ಏನ್ ಗೊತ್ತಾ ಅದು?
ಏ, ಸುಮ್ನೆ ಸುಮ್ನೆ ಇರಿ, ನಾನ್ ತೋರಿಸ್ತೀನಿ. ನೀವ್ ನೀವ್ ಕಂಡಿಡಿಬೇಕು. ನೀ- ನೀವ್ ಮೂರ್ ಜನದಾಗ ಸುಮ್ನೆ ನೀವ್ ನೀವ್ ಬೇರೆ ಬೇರೆ ಹೇಳಂಗಿಲ್ಲ.
ಹ್ಞೂ, ಆಯ್ತು.
ಅಣ್ಣ, ಸ್ವಲ್ಪ ಹಿಂಗ್ ಚೇರ್ ಹಾಕೊಂಡ್ ಕುತ್ಕೋ.
ಹ್ಞೂ, ಸರಿ ಆಯ್ತು. ಪಿನ್ ಹಾಕೋದು, ಪ್ಲಗ್ ಹಾಕೋದು, ಬಲ್ಪು, ಫಿಲ್ಟ್ರು.
ಮೋಟ್ರು.
ಹೇಳಂಗಿಲ್ವೇ?
ಹಾ, ಸರಿ.
ನನಗೆ ಗೊತ್ತಾಯ್ತು, ಗೊತ್ತಿಲ್ಲ.
ಮಿಕ್ಸಿ. ಹಾ.
ಎರಡನೇ ಪದ ರಾಮ ಶಾಮ
ರಾಮಾಂಜನೇಯ.
ಎರಡನೇ ಪದ.
ರಾಮ ಶಾಮ.
ಇಲ್ಲೇ ಅದು ಬತ್ತಿತ್ತಲ್ಲ, ಬರಲ್ವೇ?
ಬಾಣ ಬಿಡೋದು.
ಅಲ್ಲೇ ದಸೆ.
ರಾಮ.
ಲೆಟರ ವರ್ಡ್ ಎರಡು. ಏ, ಇದು ಆಪ್ತ ರಕ್ಷಕನ ಆಪ್ತ ಮಿತ್ರ.
ಹ್ಮ್.
ನಮಗೆಲ್ಲ ಗೊತ್ತಾಗೋಯ್ತು.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ.